ಸುವರ್ಣ ಸಮಾಚಾರ ಸುದ್ದಿವಾಹಿನಿಗೆ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾದ ವತಿಯಿಂದ ತುಂಬ ಹೃದಯದ ಕೃತಜ್ಞತೆಗಳು. ಮಲಪ್ರಭಾ ಸಕ್ಕರೆ ಕಾರ್ಖಾನೆಯಲ್ಲಿ ಆಗಿರುವಂಥ ಭ್ರಷ್ಟಾಚಾರದ ವಿರುದ್ಧ ನಾವು ಮಾಡುತ್ತಿರುವ ಹೋರಾಟವನ್ನು ಇಡೀ ರಾಜ್ಯಾದ್ಯಂತ ಪ್ರಸಾರ ಮಾಡಿ, ಈ ಒಂದು ಹೋರಾಟಕ್ಕೆ ಸರ್ಕಾರವೂ ಕೂಡ ಸ್ಪಂದಿಸುವ ಹಾಗೆ ಈ ಒಂದು ಸುದ್ದಿಯನ್ನು ಮಾಡಿದ್ದಕ್ಕೋಸ್ಕರ ನಮ್ಮ ಈ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ವತಿಯಿಂದ ನಾನು ಸುವರ್ಣ ಸಮಾಚಾರ ವಾಹಿನಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದಂಥ ಒಂದು ಅವ್ಯವಹಾರದ ಒಂದು ಭ್ರಷ್ಟಾಚಾರದ ಬಗ್ಗೆ ಸುವರ್ಣ ಸಮಾಚಾರ ಚಾನೆಲ್ ಏನು ಮಾಡೈತಪ್ಪ ಅಂತಂದ್ರೆ, ಇಲ್ಲಿ ಆದಂಥ ಅವ್ಯವಹಾರದ ಬಗ್ಗೆ ನಮ್ಮಿಂದ ಎಲ್ಲ ರೈತ ಹೋರಾಟಗಾರರಿಂದ ಮಾಹಿತಿಯನ್ನು ಪಡ್ಕೊಂಡ ಯಾವುದೇ ಒಂದು ಧೃತಿಗೆಡದೆ ಒಂದು ಧೈರ್ಯದಿಂದ ಇವತ್ತು ಅದನ್ನು ಪ್ರಸಾರ ಮಾಡಿದ್ರಿಂದ ಏನಾಗೈತಪ್ಪ ಅಂತಂದ್ರೆ, ಸರ್ಕಾರದ ಮಟ್ಟದಲ್ಲಿ ಅದು ಹೋಗಿ ಚರ್ಚೆ ಆಗಿ ಇವತ್ತು ಆ ಸರ್ಕಾರ ಕೂಡ ಏನಪ್ಪ ಅಂತಂದ್ರೆ ಈ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯಲ್ಲಿ ಆದಂಥ ಒಂದು ಅನ್ಯಾಯವನ್ನು ತನಿಖೆ ಮಾಡೋದಕ್ಕೆ ಒಂದು ಆಡಳಿತಾಧಿಕಾರಿನೂ ಕೂಡ ನೇಮಕ ಮಾಡಿತು. ಒಂದು ತಿಂಗಳ ನಂತರ ಇವತ್ತು ತನಿಖಾ ತಂಡವನ್ನು ಕೂಡ ರಚನೆ ಮಾಡಿ ಒಬ್ಬ ಜಿಲ್ಲಾ ನಿವೃತ್ತ ನ್ಯಾಯಾಧೀಶರನ್ನ ಮತ್ತು ಒಬ್ಬ ನಿವೃತ್ತ JR ಅವ್ರನ್ನ ನೇಮಕ ಮಾಡಿ ತನಿಖೆ ಮಾಡೋದಕ್ಕೆ ಆದೇಶ ಮಾಡೈತಿ. ಈ ಒಂದು ವಾಹಿನಿಗೆ ನಾವು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾ ಒಕ್ಕೂಟದ ಪರವಾಗಿ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀವಿ.
ಸುವರ್ಣ ಸಮಾಚಾರ ಸುದ್ದಿವಾಹಿನಿ ಇವತ್ತ ಕರ್ನಾಟಕ ರಾಜ್ಯದ ರೈತ ಧ್ವನಿಯಾಗಿ ಧ್ವನಿ ಎತ್ತುತ್ತಾ ಇದೆ. ರೈತರಿಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಈ ಸುವರ್ಣ ಸಮಾಚಾರ ಚಾನಲ್ಲು ಕೂಡ ಧ್ವನಿಯಾಗಿ ನಿಲ್ತಾ ಇದೆ ಇವತ್ತ. ಅದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಉದಾಹರಣೆಗೆ ಹೇಳಬೇಕಪ್ಪ ಅಂತಂದ್ರೆ, ನಮ್ಮ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದಂಥ ಕೋಟ್ಯಾಂತರ ರೂಪಾಯಿ ಅವ್ಯವಹಾರವನ್ನು ಬಯಲಿಗೆ ಎಳೆಯುವ ಸಲುವಾಗಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪ್ರಸಾರವಾಯಿತು, ಪ್ರತಿಯೊಬ್ಬ ಅಧಿಕಾರಿಗಳಿಗೂ ಮುಟ್ಟಿತು. ಅದರ ತರುವಾಯ ಇವತ್ತು ನಮ್ಮ ಘನ ಸರ್ಕಾರವು ತನಿಖೆಗೆ ಆದೇಶ ಮಾಡಿದೆ.